ಕರ್ನಾಟಕದಲ್ಲಿ ಫಸ್ಟ್ ಟೈಮ್ ನಾವೇ ಲಾಂಚ್ ಮಾಡ್ತಿರೋದು ಆ್ಯಂಟಿ ಕಿಕ್ ಬಾರ್. ಒಂದ್ಸಲ ಹಿಂಗೆ ಲಾಕ್ ಮಾಡಿದ್ರೆ ಹಸು ಕಾಲು ಎತ್ತಲ್ಲ, ಆರಾಮಾಗಿ ಹಾಲು ಕರಿಬೋದು. ಸ್ಟೀಲ್ ಕ್ಲಾ ಲಾಂಚ್ ಮಾಡಿದ್ದೀವಿ, ಕಂಪ್ಲೀಟ್ ಸ್ಟೀಲ್ ಮಾಡಿದ್ದೀವಿ. ಇದು ಹಿಂಗೆ ಲಾಕ್ ಆಗುತ್ತೆ, ಹಿಂಗೆ ಓಪನ್ ಮಾಡಿದ್ರೆ ಸಾಕು, ಒಳಗಡೆ ಎಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ. Mastitis indicator, steel claw, water proof pulsarator. One time invest ಮಾಡಿದ್ರೆ ನಿಮಗೆ ಏನೂ ಪ್ರಾಬ್ಲಮ್ ಬರಲ್ಲ. ಮೋಟ್ರು ಪಂಪ್ಗೆ ನಾವು ಆಲ್ರೆಡಿ ವಾರಂಟಿ ಕೊಡ್ತೀವಿ. 1ರಿಂದ 100 ಹಸು ಸಾಕಿರೋರ್ಗೂ ಇದೆ. ನಾವು ಡೆಮೋ ಇಟ್ಟಿದ್ದೀವಿ, ಕಂಪ್ಲೀಟ್ ಹೇಳ್ಕೊಡ್ತೀನಿ. ಇದು ಕಂಪ್ಲೀಟ್ ಫುಡ್ ಗ್ರೇಡ್ ಮೆಟೀರಿಯಲ್ ಮಾಡಿದ್ದೀವಿ. ಇದೆಲ್ಲ ಕಂಪ್ಲೀಟ್ ಇಂಪೋರ್ಟ್ ಮೆಟೀರಿಯಲ್ ಸರ್. ಬೇರೆ ಕಡೆ 22,000 21,000 ಅಂತ ಮಾರ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಬೇರೆ ಮೆಟೀರಿಯಲ್ ಇಲ್ಲ. ಅದು ಜನಕ್ಕೆ ಮಕ್ಮಲ್ ಟೋಪಿ ಆಗ್ತಿರೋದಷ್ಟೇ. ಸುಳ್ಳು ಹೇಳಿ ಬ್ರ್ಯಾಂಡು ಬ್ರ್ಯಾಂಡು ಅಂತ. ನಿಮಗೆ ಕೇವಲ 17,000, same motor, 25 litre can, same material, same Turkey product. ಇಲ್ಲಿಗೆ ಹಾಲು ಅಥವಾ ನೀರು ಮಿಕ್ಸ್ ಆದರೆ ತುಂಬ ಸಮಸ್ಯೆ ಆಗುತ್ತೆ. ನಾವು NRB ಕೊಟ್ಟಿದ್ದೀವಿ, ಮತ್ತು ಆಟೋ ಡ್ರೈನ್ ವಾಲ್ ಸಿಸ್ಟಮ್ ಕೊಟ್ಟಿದ್ದೀವಿ. ಕರೆಂಟಲ್ಲಿ ಹಾಲು ಕರಿಬೋದು, ಪೆಟ್ರೋಲ್ ಇಂಜಿನಲ್ಲಿ ಹಾಲು ಕರಿಬೋದು, ಕೊಟ್ಟಿಗೆ ತೊಳ್ಕೊಬೋದು. 5 layer HDP pipe use ಮಾಡ್ತಾ ಇದ್ದೀವಿ. ಪ್ರತಿ ಹಾಲು ಕರಿಯೋ ಮಿಷಿನ್ಗೂ 50 ಅಡಿ ಪೈಪ್ ಕೊಡ್ತೀವಿ. ನಿಮ್ಮ ಚಾನಲ್ ಮುಖಾಂತರ ಯಾರು ಬರ್ತಾರೆ 3,000 ಡಿಸ್ಕೌಂಟ್ ಮಾಡ್ಕೊಡ್ತಿದ್ದೀನಿ. ಫೈಬರ್ ಕ್ಲಾ ಮತ್ತು ನಾರ್ಮಲ್ ಪಲ್ಸರೇಟ್ರು, ಇದು ಪ್ರೈಸ್ ಬಂದು 35,000 ಫುಲ್ ಸೆಟ್. 250 ಕಿಲೋಮೀಟ್ರ್ವರೆಗೂ ಫ್ರೀ ಹೋಮ್ ಡೆಲಿವರಿ. ಇದು ಸ್ಟೀಲ್ ಕ್ಲಾ, ಇದು ಒನ್ ಟೈಮ್ ಇನ್ವೆಸ್ಟ್ಮೆಂಟು. ಹಸು ಒದ್ರು ಒಡೆದು ಏನೂ ಆಗಲ್ಲ, ನಿಮಗೆ ಲೈಫ್ ಟೈಮ್ ವಾರಂಟಿ ಇರುತ್ತೆ ಇದಕ್ಕೆ. ಇದೇ ಸೆಟ್ ಜೊತೆಗೆ ನಾವು steel claw, water proof pulsarator, mastitis indicator ಅದಕ್ಕೂ ಕೊಡ್ತೀವಿ. ಮ್ಯಾಸ್ಟೈಟಿಸ್ ಇಂಡಿಕೇಟ್ರನ್ನ ಇದು ಸರ್ ನಿಮಗೆ 42,000 ಆಗುತ್ತೆ. ಸರ್ ನಮಸ್ತೆ, ನಾನು ಶರತ್ ಅಂತ. ನಾನು ಕಾಮಧೇನು ಡೈರಿ ಮಿಷನ್ಸಿಂದ ಪ್ರೊಫೈಟರ್ ಮಾತಾಡ್ತಿದ್ದೀನಿ. ನಾನು 7 ಮಂತ್ಸ್ ಬ್ಯಾಕು ನಾವು ಅಂಗಡಿ ಸ್ಟಾರ್ಟ್ ಮಾಡಿದ್ವಿ. ಒಂದು ಸ್ಮಾಲ್ ಅಂಗಡಿಯಿಂದ ಸ್ಟಾರ್ಟ್ ಮಾಡಿದ್ವಿ. ಇವಾಗ ನಾವು ಅಂಗಡಿ ಸ್ವಲ್ಪ ಚೇಂಜ್ ಮಾಡಿದ್ದೀವಿ. ನಾವು ರಿಂಗ್ ರೋಡಲ್ಲಿ ಸಿಗ್ನಲ್ ಕಡೆಯಿಂದ, ಸಿಗ್ನಲಿಂದ ಬಂದರೆ 4ನೇ ಅಂಗಡಿನೇ ನಮ್ಮದು ಕಾಮಧೇನು ಡೈರಿ ಮಿಷಿನ್. ಜನ ಬರೋದವ್ರಿಗೆ ಇವಾಗ ಗೊತ್ತಾಗಲಿ ಅಂತ ನಾನು ನೋಡಿ ತೋರಿಸ್ತಾ ಇದ್ದೀನಿ. ಇಲ್ಲಿಂದ ಬಂದು ಇಲ್ಲಿ ಬೋರ್ಡ್ ಕಾಣಿಸುತ್ತೆ ಕಾಮಧೇನು ಡೈರಿ ಮಿಷಿನ್ಸ್ ಅಂತ. ನಮ್ಮ ಅಂಗಡೀಲಿ ಏನೇನಿದೆ, ಏನೇನು ಹೈನುಗಾರಿಕೆ ಉಪಕರಣಗಳಿದೆ ಅಂತ ನಾನು ತೋರಿಸ್ಕೊಡ್ತೀನಿ ಬನ್ನಿ ಸರ್. ಇವಾಗ ಹೊಸ ಅಂಗಡೀಲಿ
KDM milking machine ಯಾವಾಗ ಶುರು ಆಯಿತು, ಹೇಗೆ ಶುರು ಆಯಿತು ಅದ್ರ ಬಗ್ಗೆ?
sir, KDM milking machine start ಆಗಿ ಬಂದು 7 ತಿಂಗಳ ಹಿಂದೆ ನಾವು ಸ್ಟಾರ್ಟ್ ಮಾಡೋದು. ಇದೇ ಬೇರೆ ಚಾನಲಲ್ಲಿ ನಾವು ಲಾಂಚ್ ಮಾಡಿದ್ವಿ. 7 ತಿಂಗಳ ಹಿಂದೆ ನಾವು ಸ್ಟಾರ್ಟ್ ಮಾಡಿದಾಗ ಒಂದು ಚಿಕ್ಕ ಅಂಗಡಿ ಸ್ಟಾರ್ಟ್ ಮಾಡಿದ್ವಿ. ಸೇಮ್ ಪ್ರಾಡಕ್ಟು, ಬಟ್ ಜಾಗ ಸಾಲ್ತಿರ್ಲಿಲ್ಲ. ಬಂದವ್ರಿಗೆಲ್ಲ ಹೊರಗಡೆ ಫಿಟ್ ಮಾಡಬೇಕಿತ್ತು, ಹೊರಗಡೆ ನಿಲ್ಲಿಸ್ಕೋಬೇಕಿತ್ತು. ನಾವಿವಾಗ ಅದೇ ರಿಂಗ್ ರೋಡಲ್ಲಿ ಸ್ವಲ್ಪ ಮೇಯ್ನ್ ರೋಡಲ್ಲಿ ಬಂದಿದ್ದೀವಿ. ಇವಾಗ ಸಿಗ್ನಲಿಂದ ರೈಟಿಗೆ ತೊಗೊಂಡ್ರೆ ನಮ್ಗೆ 4ನೇ ಅಂಗಡಿ ನಮ್ಮದೇ KDM. ಇವಾಗ ಜನಕ್ಕೆ ಡೆಮೋ ಆಗಲಿ ಅಥವಾ ಯಾವ ನಮ್ಮ ಹತ್ರ ಇರೋ ಮಷಿನ್ಸ್ ಆಗಲಿ ಎಲ್ಲ ನೀಟಾಗಿ ಡೆಮೋ ಇಟ್ಟಿದ್ದೀವಿ, ನೋಡ್ತಿರ್ಬೋದು ನೀವು. ಪ್ರತಿಯೊಂದೂ ಎಕ್ವಿಪ್ಮೆಂಟ್ಸ್ ಕಾಣುತ್ತೆ. ನಾವು KDM ಅಂದರೆ ತುಂಬ ಹೈಲೈಟ್ ಅಂದರೆ ನಮ್ಮಲ್ಲಿ ಮ್ಯಾಸ್ಟೈಟಿಸ್ ಇಂಡಿಕೇಟ್ರ್ ಇದ್ವಿ, ಕೆಚ್ಚಲು ಬಾವು ಕಂಡುಹಿಡಿಯೋದು. ಇದು ನಾವು ಮುಖ್ಯ ಇವಾಗ ಪ್ರತಿ ಮಷಿನ್ಗೂ ಕೊಡ್ತಾ ಇದ್ದೀವಿ.
ಓಕೆ.
ಯಾವ ರೀತಿ ಉಪಯೋಗಿಸೋದು ಸರ್ ರೈತರುಗಳು ಅದು?
ಸರ್ ನಿಮಗೆ ಮುಂದೆ ನಾನು ಮಷೀನಲ್ಲಿ ತೋರಿಸ್ತೀನಿ ಅದು ಯಾವ ರೀತಿ ಯೂಸ್ ಆಗುತ್ತೆ ಅಂತ. ಮತ್ತು ಇವಾಗ ನಾವು KDM ಇವಾಗ ಲಾಂಚ್ ಮಾಡ್ತಿರೋದು ಆ್ಯಂಟಿ ಕಿಕ್ ಬಾರ್ ಅಂತ ಲಾಂಚ್ ಮಾಡ್ತಾಯಿದ್ದೀವಿ.
ಹ್ಞೂ. ಓಕೆ.
ಇದು ಯಾರು ಹೊಸ್ದಾಗಿ ಹೈನುಗಾರಿಕೆಗೆ ಬರ್ತಾರೆ, ಹಸು ಒದೆಯುತ್ತೆ, ಹಸು ಒದೆಯೋ ಹಸುನ ಅವರು ಮಾರ್ಬಿಡ್ತಾರೆ.
ಹ್ಞೂ ಹ್ಞೂ
ಅವ್ರಿಗೆ ಇದನ್ನು ಲಾಕ್ ಮಾಡಿಕೊಂಡು ಯೂಸ್ ಮಾಡಿದ್ರೆ ಆರಾಮಾಗಿ ಮಿಲ್ಕಿಂಗ್ ಮಾಡ್ಬೋದು, ಏನು ಸಮಸ್ಯೆ ಇಲ್ದಂಗೆ <clears throat> ಆರಾಮಾಗಿ ಹಾಲು ಕರಿಬೋದು.
ಹ್ಞೂ. ಓಕೆ.
ಯಾರು ಯಾವುದೇ ರೀತಿ ಎದುರು ಅವಶ್ಯಕತೆಯೇ ಇಲ್ಲ. <clears throat> ನಾವು ಕೊಡ್ತಾಯಿದ್ದೀವಿ ಆ್ಯಂಟಿ ಕಿಕ್ ಬಾರ್ನ.
ಇದು ಕರ್ನಾಟಕದಲ್ಲೇ ಪ್ರಥಮ ಸರ್?
ಪ್ರಥಮ ಕರ್ನಾಟಕದಲ್ಲಿ ಫಸ್ಟ್ ಟೈಮ್ ನಾವೇ ಲಾಂಚ್ ಮಾಡ್ತಿರೋದು ಆ್ಯಂಟಿ ಕಿಕ್ ಬಾರು. ಯಾರು
ಈ ಆ್ಯಂಟಿ ಕಿಕ್ ಬಾರ್ ಅಂತ ಪ್ರಥಮ ಅಂತ ಹೇಳ್ತಾ ಇದ್ದೀರಲ್ಲ, ಇದು ಯಾಕೆ ಅವಶ್ಯಕತೆ ರೈತರಿಗೆ?
ಹಾಂ
ಇದು ತುಂಬಾನೇ ಅವಶ್ಯಕತೆ ಅಂತ ಹೆಂಗೆ ತಿಳ್ಕೊಂಡ್ರಿ ಸರ್ ನೀವು?
ಸರ್ ನೋಡಿ, ನಾವು ಕೇಳಿದ ಮಟ್ಟಿಗೆ ಮತ್ತು ನೋಡಿದ ಮಟ್ಟಿಗೆ ಹಸುಗೆ ಹಗ್ಗ ಕಟ್ಟಿ ಹಾಲು ಕರೀತಾರೆ ಒಂದು 4 ದಿನ.
ಹ್ಞೂ
ಫಸ್ಟ್ ಟೈಮ್ ಆಗ್ತಾ ಇರೋ ಮಷಿನ್ ಹಸು ಫಸ್ಟ್ ಟೈಮ್ ಹಾಕ್ಸ್ಕೊಳ್ಳಲ್ಲ, ತುಂಬ ಗಾಬರಿ ಆಗುತ್ತೆ, ಆ ಕಡೆ ಈ ಕಡೆ ಓಡಾಡುತ್ತೆ, ಹೊಡಿತಾರೆ, ಕಾಲು ಕಟ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆ ಕಾಲು ಕಟ್ಟೋ ಇದರಲ್ಲಿ ಹಸು ಸ್ಲಿಪ್ ಆಗೋ ಸಾಧ್ಯತೆ ಹೆಚ್ಚಿರುತ್ತೆ, ಹಂಗೆ ಬಿದ್ದುಬಿಡೋ ಸಾಧ್ಯತೆ ಹೆಚ್ಚಿರುತ್ತೆ ಕಾಲು ಕಟ್ಟಿದಾಗ.
ಹ್ಞೂ
ಯಾಕಂದರೆ ಎರಡು ಕಾಲನ್ನ ಹಿಂಗೆ ಕಟ್ಟಿದ್ರೆ ನನಗೆ ಮೂಮೆಂಟಿಗೆ ನನಗೆ ಸ್ಪೇಸ್ ಇರಲ್ಲ.
ಹ್ಞೂ.
ಸೊ ಹಸು ಹಿಂಗೆ ನಿಂತ್ಕೋಬೇಕಾಗತ್ತೆ, ಮತ್ತು ಕೆಚ್ಚಲು ಅನ್ನೋದು ತುಂಬ ಕಡಿಮೆ ಆಗುತ್ತೆ, ಮಷಿನ್ ಹಾಕೋಕ್ಕೂ ಆಗಲ್ಲ.
ಓಕೆ. ಹ್ಞೂ ಹ್ಞೂ
ಹಗ್ಗ ಕಟ್ಟೋದ್ರಿಂದ ತುಂಬ ಸ್ಪೇಸ್ ಕಡಿಮೆ ಆಗುತ್ತೆ, ಕೆಚ್ಚಲಿಗೆ ನಿಮಗೆ ಜಾಗ ಸಿಗಲ್ಲ.
ಹ್ಞೂ.
ಆವಾಗ ಮಷಿನ್ ಹಾಕೋಕ್ಕೂ ಆಗಲ್ಲ, ಹಸುಗೆ ಸೊರು ಅಷ್ಟು ಕಂಫರ್ಟಬಲಿ ಸೊರು ಬಿಡೋಕ್ಕೂ ಆಗಲ್ಲ. ಸೊ ನೀವು ಆ್ಯಂಟಿ ಕಿಕ್ ಬಾರ್ನ ಲಾಂಚ್ ಮಾಡಿರೋದ್ರಿಂದ ಆ್ಯಂಟಿ ಕಿಕ್ ಬಾರ್ನ ನೀವು ಒಂದ್ಸಲ ಹಿಂಗೆ ಲಾಕ್ ಮಾಡಿದ್ರೆ ಹಸು ಕಾಲು ಎತ್ತಲ್ಲ, ಮತ್ತು ನಿಮ್ಗೆ ಆರಾಮಾಗಿ ಸ್ಪೇಸ್ ಸಿಕ್ಕುತ್ತೆ.
ಓಕೆ. ಹ್ಞೂ ಹ್ಞೂ.
ಯಾವುದೇ ರೀತಿ ಹಸು ಹಿಂಗೆ ಓಡಾಡೋದಾಗಲಿ ಏನೂ ಸಮಸ್ಯೆನೇ ಆಗಲ್ಲ.
ಓಕೆ.
ನಾವು ಕಾಲನ್ನು ಲಾಕ್ ಮಾಡ್ತೀವಿ ಹೊರತು ಕಾಲನ್ನು ಕಟ್ಟಲ್ಲ.
ಹ್ಞೂ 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 ಹ್ಞೂ.
ಅದರಿಂದ ಆ್ಯಂಟಿ ಕಿಕ್ ಬಾರ್ ಯೂಸ್ ಇದೆ.
ಓಕೆ. ಇದೇನು ಹಾಕೋದೇನು ಸಿಂಪಲಾಗಿ ಕಷ್ಟನಾ ಸರ್, ಸುಲಭನೇ ಇದೆ?
ತುಂಬ ಈಸಿ ಸರ್, ಇದು ತುಂಬ ಈಸಿ.
ತುಂಬ ಈಸಿ. ಓಕೆ
ಮಕ್ಕಳು ಕೂಡ ಹಾಕ್ಬಿಡ್ಬೋದು ಆರಾಮಾಗಿ. ನಾವು ಹೇಳ್ಕೊಡ್ತೀವಿ ಎಲ್ಲನೂ ಯಾವ ಥರ ಲಾಕ್ ಮಾಡೋದು ಅಂತ.
okay sir, next.
ಮತ್ತು ಸರ್ ನಾವೀಗ ಮುಂಚೆ ಎಲ್ಲರೂ ಈ ಮಿಲ್ಕಿ ಮಿಷಿನ್ಸಲ್ಲಿ ಪ್ರತಿಯೊಬ್ಬರು ಫೈಬರ್ ಕ್ಲಾಲೇ ಇದ್ದಾರೆ ಇನ್ನು.
ಹ್ಞೂ
ಈ ಫೈಬರ್ ಕ್ಲಾಲಿ ಈ ಥರ ಎಲ್ಲ ಬಿಚ್ಚಿ, ಈ ಥರ ಎಲ್ಲ ಓಪನ್ ಮಾಡಿ, ಈ ಥರ ಎಲ್ಲ ಬಿಚ್ಚಿ, ಈ ಥರ ಎಲ್ಲ ಓಪನ್ ಮಾಡಿ ಕ್ಲೀನ್ ಮಾಡಬೇಕು.
ಹ್ಞೂ. ಓಕೆ.
ನನ್ನ ಪ್ರಕಾರ ಇದು 70% ರೈತರು ಇನ್ನೂ ಕರೆಕ್ಟಾಗಿ ಕ್ಲೀನ್ ಮಾಡೋದು ಗೊತ್ತಿಲ್ಲ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲೆಲ್ಲ ಗಲೀಜು ಹಂಗೆ ಇರುತ್ತೆ, ಅದೇ ಥರ ಯೂಸ್ ಮಾಡ್ತಾ ಇರ್ತಾರೆ.
ಹ್ಞೂ. ಓಕೆ.
ಇದರಿಂದ ನಮಗೆ ಜಾಸ್ತಿ ಕೆಚ್ಚಲು ಬಾವು ಆಗುತ್ತೆ.
ಹ್ಞೂ ಹ್ಞೂ
ಸೊ ನಾವೇನು ಮಾಡಿದ್ದೀವಿ ಅಂದರೆ ಕೇಳ್ದವ್ರಿಗೂ ಕೊಡ್ತೀವಿ, ನಮ್ಗೆ ಇದನ್ನು ಕಾಸ್ಟ್ ಕಡಿಮೆಲಿ ಕೊಡಿ ಅಂದರೆ, ಇಲ್ಲ ಸರ್ ನನಗೊಂದು ಸ್ವಲ್ಪ ಮಷಿನ್ ಚೆನ್ನಾಗಿರಬೇಕು, ಸ್ಟೀಲ್ ಕ್ಲಾ ಕೊಡಿ ಅಂದರೆ ಸ್ಟೀಲ್ ಕ್ಲಾ ಲಾಂಚ್ ಮಾಡಿದ್ದೀವಿ.
ಹ್ಞೂ ಹ್ಞೂ. ಓಕೆ
ಸ್ಟೀಲ್ ಕ್ಲಾ ಕೊಡ್ತೀವಿ, ಕಂಪ್ಲೀಟ್ ಸ್ಟೀಲ್ ಮಾಡಿದ್ದೀವಿ. ಮತ್ತು ಕ್ಲೀನಿಂಗ್ ಈಸಿ ಕ್ಲೀನಿಂಗ್ ಮಾಡಿದ್ದೀವಿ ನೋಡಿ, ಸಿಂಪಲ್ ಪ್ರೆಸ್ ಫಿಟ್ ಮಾಡಿದ್ದೀವಿ.
ಓಕೆ.
ಇದು ಹಿಂಗೆ ಲಾಕ್ ಆಗುತ್ತೆ, ಹಿಂಗೆ ಓಪನ್ ಮಾಡಿದ್ರೆ ಸಾಕು, ಕಂಪ್ಲೀಟ್ ಒಳಗಡೆ ಎಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ.
ಸರ್, ಇದ್ರದ್ದು ಮತ್ತು ಅದರದ್ದು ಮೆಟೀರಿಯಲ್ ಏನು ಮತ್ತು ಬಾಳಿಕೆ ಯಾವ ಥರ ಬರುತ್ತೆ ಸರ್?
ಸರ್ ಇದು ಫೈಬರು, ಇದು ಕಡಿಮೆ ಕಾಸ್ಟ್ ಆಗುತ್ತೆ, ಪ್ಲಾಸ್ಟಿಕ್ ಐಟಮ್ ಬರುತ್ತೆ.
ಹ್ಞೂ
ಇದು ಕಷ್ಟ, ಇದಕ್ಕೆ ಹಸು ಹೋದರೆ ಇದು ಮುರಿದೋಗುತ್ತೆ.
ಹ್ಞೂ.
ಓಕೆ.
ಹಸು ಮಿಸ್ಸಾಗಿ ಫಸ್ಟ್ನೇ ದಿನ ನೀವು ಹಸು ಮಷಿನ್ ಹಾಕ್ತಾ ಇರ್ತೀರಾ, ಅದು ಒದ್ಬಿಡುತ್ತೆ, ಇದು ಮುರಿದೋಗುತ್ತೆ. ನಿಮಗೆ ಮಷಿನ್ ತೊಗೊಂಡೋಗಿ ಮೊದಲನೇ ದಿನನೇ ಹೊರದೋದ್ರೆ ಇವ್ನು ಏನು ಮಷಿನ್ ಕೊಟ್ಟನಪ್ಪ ಅಂತ ನಮಗೂ ಬೈತೀರಾ. ಮತ್ತು ನಾವು ಇದಕ್ಕೆ ವಾರಂಟಿ, ಯಾರೂ ವಾರಂಟಿ ಕೊಡೋದಿಲ್ಲ ನಿಮಗೆ.
ಓಕೆ. ನೀವು ಕೊಡೋದಿಲ್ಲ?
ವಾರಂಟಿ ನಾನು ಕೊಡೋದಿಲ್ಲ. ಮೋಟರ್ ಮತ್ತು ಪಂಪಿಗೆ ಅಷ್ಟೇ ವಾರಂಟಿ ಕೊಡೋದು.
ಹ್ಞೂ
ಇದಕ್ಕೆ ಈ ಕ್ಲಾಸ್ ಏಟ್ಗೆ ಮತ್ತು ಈ ಪಲ್ಸರ್ ಏಟ್ಗೆ ಯಾರೂ ವಾರಂಟಿ ಕೊಡೋಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕೆ ನಾವೇನು ಮಾಡ್ತಿದ್ದೀವಿ, ರೈತರಿಗೆ ಯಾರು ಬಡ್ಜೆ ಒಂದು ಸಲ ಇನ್ವೆಸ್ಟ್ ಮಾಡ್ತಾರೆ ಅವ್ರಿಗೆ ಒಂದು steel claw better one time investment.
ಹ್ಞೂ
ಇದನ್ನು ಒಂದು ಸಲ ಇನ್ವೆಸ್ಟ್ ಮಾಡಿದ್ರೆ ಯಾವುದೇ ರೀತಿ ಪ್ರಾಬ್ಲಮ್ ಬರೋಲ್ಲ.
ಓಕೆ. ಓಕೆ ಸರ್.
ಮತ್ತು ವಾಟರ್ ಪ್ರೂಫ್ ಪಲ್ಸರೇಟರ್ ನಾವು ಲಾಸ್ಟ್ ಟೈಮ್ ಲಾಂಚ್ ಮಾಡಿದ್ವಿ, ಅದೇ ರೀತಿ ಈ ಸಲ ಮತ್ತೆ ತೋರಿಸ್ತಾ ಇದ್ದೀವಿ.
ಹ್ಞೂ ಓಕೆ.
ಪ್ರೀಮಿಯಂ ಕಾಂಬೋ ಸರ್ ಇದು.
ಹ್ಞೂ ಹ್ಞೂ
ನಿಮಗೆ mastitis indicator, steel claw, water proof pulsavator.
ಹ್ಞೂ Okay.
ನೀವು ಒನ್ ಟೈಮ್ ಇನ್ವೆಸ್ಟ್ ಮಾಡಿದ್ರೆ ನಿಮಗೆ ಏನೂ ಪ್ರಾಬ್ಲಮ್ ಬರೋಲ್ಲ. ಮೋಟ್ರು ಪಂಪಿಗೆ ನಾವು ಆಲ್ರೆಡಿ ವಾರಂಟಿ ಕೊಡ್ತೀವಿ.
ಹ್ಞೂ ಹ್ಞೂ
ಯಾಕೆ ಮೋಟ್ರು ಪಂಪಿಗೆ ವಾರಂಟಿ ಕೊಡ್ತಾರೆ? ಅದು ಆಲ್ಮೋಸ್ಟ್ ಏನೂ ಆಗಲ್ಲ, 90%. ಇನ್ನು 10% ಏನಾದರೂ ಆಗುತ್ತೆ ಅಷ್ಟೇ ಸರ್, ಇನ್ನೇನು ಸಮಸ್ಯೆ ಇಲ್ಲ.
ಓಕೆ. ಇದು ಸಪ್ರೇಟಾಗಿ ಸಿಗುತ್ತಾ ಪಾರ್ಟ್ಸ್ಗಳು?
ಪ್ರತಿಯೊಂದಕ್ಕೂ ಸಬ್ ಸಪ್ರೇಟ್ ನೋಡಿ. ಇದು ಸ್ಟೀಲ್ ಕ್ಲಾಲಿ ನಿಮ್ಗೆ ಏನು ಸಪ್ರೇಟ್ ಅಂತ ಏನಿಲ್ಲ, ಏನು ಹೋಗೋ ಐಟಮ್ ಇಲ್ಲ.
ಓಕೆ.
ಬಟ್ ಇದರಲ್ಲಿ ನಿಮ್ಗೆ ಸಬ್ ಸಪ್ರೇಟಾಗಿ ಸಬ್ ಸಪ್ರೇಟಾಗಿ ಹೋಗುತ್ತೆ ನೋಡಿ. ಈ ಪಾರ್ಟ್ ಮುರಿದೋಗುತ್ತೆ, ಈ ಪಾರ್ಟು ಗಲೀಜಾದರೆ ನಿಮಗೆ ಕ್ಲೀನ್ ಮಾಡಬೇಕು.
ಹ್ಞೂ
ಇದರಲ್ಲಿ ನಿಮಗೆ ಸಬ್ ಸಪ್ರೇಟ್ ಸ್ಪೇರ್ ಇದೆ ಸರ್. ಇದರಲ್ಲಿ ನಿಮ್ಗೆ ಏನು ಸಬ್ ಸಪ್ರೇಟ್ ಇಲ್ಲ. ಸ್ಟೀಲ್ ಕ್ಲಾ ಬಂದು ಇವಾಗ ಲಾಂಚ್ ಮಾಡ್ತಾ ಇದ್ದೀವಿ. ಇವಾಗ ನೆಕ್ಸ್ಟ್ ಯಾರು ಕೇಳ್ತಾರೋ ಅವ್ರಿಗೆ ಸ್ಟೀಲ್ ಕ್ಲಾ ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಇಲ್ಲಿವರೆಗೂ ನಾವು ಫೈಬರ್ ಕ್ಲಾನೇ ಕೊಟ್ಟಿರೋದು. ಯಾರೇ ಆಗಲಿ ತುಂಬ ಫೈಬರ್ ಕ್ಲಾಲ್ಲಿ ಪ್ರಾಬ್ಲಮ್ ಅನುಭವಿಸಿರೋರು ನಮ್ಮ ಹತ್ರ ಕೇಳ್ಬೋದು. ಸ್ಟೀಲ್ ಕ್ಲಾ ಎಕ್ಸ್ಟ್ರಾ ಕಾಸ್ಟ್ ಆಗುತ್ತೆ, ನಾವು ಅದನ್ನು ಸ್ಟೀಲ್ ಕ್ಲಾ ಹಾಕ್ಕೊಡ್ತೀವಿ ಅವ್ರಿಗೆ. ಮತ್ತು ನಮಗೀಗ ಪ್ರತಿಯೊಂದು ಪ್ರಾಡಕ್ಟು ನಿಮಗೆ ಡೆಮೋ ತೋರಿಸ್ತೀನಿ, ನಮ್ಮ ಹತ್ರ ಏನೇನಿದೆ, ನಾವು ಏನೇನು ಹೊಸ್ದಾಗಿ ಮಾಡಿದ್ದೀವಿ ಇವಾಗ ಅಂತ.
ಓಕೆ.
ಬನ್ನಿ ಸರ್. ನಮ್ಮ ಹತ್ರ ಮ್ಯಾಟ್ ಸಿಗುತ್ತೆ ಫಸ್ಟು. ಇದರಲ್ಲಿ 7 ಅಡಿ 5 ಅಡಿ ಅಗಲ, 7 ಅಡಿ ಉದ್ದ 5 ಅಡಿ ಅಗಲ ಬರುತ್ತೆ.
ಓಕೆ.
ಇದು ವೆಯ್ಟ್ ಬಂದು 35 kg ಬರುತ್ತೆ.
35 kg.
ಹಾಂ, ತುಂಬ ಮ್ಯಾಟಲ್ಲೆಲ್ಲ ತುಂಬ 2600, 2700 ಈ ಥರ ಪ್ರೈಸ್ ಇದೆ. ಡೈರಿಲಿ ಮಾತ್ರ ಅವ್ರಿಗೆ 1400, 1300ಕ್ಕೆ ಸಿಗುತ್ತೆ. ಅದು ಸಬ್ಸಿಡಿ ಕೆಲವು ರೈತರಿಗೆ ಮಾತ್ರ ಸಿಕ್ಕುತ್ತೆ, ಕೆಲವ್ರಿಗೆ ಸಿಕ್ಕಲ್ಲ. ಅಂಥವ್ರು ಕಾಸ್ಟ್ ಕಡಿಮೆ ನಮ್ಮ ಹತ್ರ 2000ಕ್ಕೆಲ್ಲ ಮ್ಯಾಟ್ ಸಿಕ್ಕುತ್ತೆ.
ಓಕೆ.
35 kg weight ಇದು 2000. ಮತ್ತು ಇಂಟರ್ಲಾಕ್ ಮ್ಯಾಟ್ ಬರುತ್ತೆ, ಒಂದಕ್ಕೊಂದು ಲಾಕ್ ಮಾಡ್ಕೊಂಡು ಯೂಸ್ ಮಾಡ್ಬೋದು.
ಹ್ಞೂ ಓಕೆ.
ಆ ಥರ ರೈತ ಅದಕ್ಕೂ ಸಿಗುತ್ತೆ. ಇದು 2300 ರೂಪಾಯಿ ಆಗುತ್ತೆ.
ಓಕೆ. ಇಂಟರ್ಲ್ಯಾಕ್ ಅಂದರೆ?
ಈ ಥರ ಲಾಕ್ ಇರುತ್ತೆ ಸರ್, ಒಂದಕ್ಕೊಂದು ಲಾಕ್ ಮಾಡಿ ಒಂದೇ ಥರ ಸಾಗುತ್ತೆ.
ಹ್ಞೂ
ಇದರಲ್ಲಿ ಇಂಟರ್ಲಾಕ್ ಇರಲ್ಲ ಅಷ್ಟೇ.
ಓಕೆ.
ಇದು 2000 ರೂಪಾಯಿ, ಇದು 2300 ರೂಪಾಯಿ.
ಸರ್, ಕ್ವಾಲಿಟಿ ಯಾವ ಥರ ಇರುತ್ತೆ
ಸರ್, ನಾವು ಆ್ಯಕ್ಚುಲಿ 100% ರಬ್ಬರ್ ಮೆಟೀರಿಯಲ್ ಯೂಸ್ ಮಾಡ್ತಿದ್ವಿ. ನಿಮಗೆ ಮಿಕ್ಸ್ಡ್ ಬರುತ್ತೆ ಮ್ಯಾಟ್ಸಲ್ಲಿ, ಚಪ್ಪಲಿ ಪುಡಿ ಇದೆಲ್ಲ ಮಿಕ್ಸ್ ಮಾಡಿ ಮ್ಯಾಟ್ ಮಾಡ್ತಾರೆ. ಸೊ ನಾವೇನು ಮಾಡಿದ್ದೀವಿ, ನಮ್ಮದೇ ಬ್ರ್ಯಾಂಡ್ ಇದೆ ಕಿಸಾನ್ ನಂಬರ್ 1 ಅಂತ.
ಓಕೆ.
ಇದು ಕಂಪ್ಲೀಟೆಡ್ ಇಂಪೋರ್ಟೆಡ್ ಪ್ರಾಡಕ್ಟು. ನಿಮಗೆ ರಬ್ಬರ್ ಆಗಲಿ ಕಂಪ್ಲೀಟ್ 100% ರಬ್ಬರು. ಮತ್ತು ಹಸುಗೆ ನಿಂತ್ಕೊಂಡ್ರೆ ಸ್ಮೂತ್ನೆಸ್ ಅನಿಸುತ್ತೆ.
ಅದು ಆ ಉದ್ದೇಶದಿಂದ ನಾವು ಇದನ್ನು ತರಿಸ್ತಾ ಇದ್ದೀವಿ. ನಮಗೆ ಮಾರ್ಕೆಟಲ್ಲಿ ಈ ಥರ ಮ್ಯಾಟ್ ಬಂದು ನಿಮಗೆ ಸಿಗುತ್ತೆ, 1700ಕ್ಕೂ ಸಿಗುತ್ತೆ, 1800ಕ್ಕೂ ಸಿಗುತ್ತೆ. ಬಟ್ ಅದರಲ್ಲಿ ಮಿಕ್ಸ್ಡ್ ಇರುತ್ತೆ ಸರ್.
ಓಕೆ.
100% ನಿಮಗೆ ರಬ್ಬರ್ ಇರಲ್ಲ.
ಹ್ಞೂ ಹ್ಞೂ
ಆದರೆ ಆ ಉದ್ದೇಶದಿಂದ ಇದು 100% ರಬ್ಬರ್ ಇರುತ್ತೆ. 1 ಇಯರ್ ವಾರಂಟಿ ಕೂಡ ಕೊಡ್ತೀವಿ ನಾವು. ಫ್ರೀ ಡೆಲಿವರಿ ಇರಲ್ಲ ಸರ್. ಅವ್ರು ಏನು ಕೊಡ್ತಾರೆ ಚಾರ್ಜ್ ಮಾಡಿಕೊಡ್ತೀವಿ. 1 2 ಕಳ್ಸೋಕ್ಕೂ ಆಗಲ್ಲ VRLಲ್ಲೆಲ್ಲ. 10 15 ತೊಗೊಂಡ್ರೆ ನಾವು ಕಳಿಸ್ಕೊಡ್ತೀವಿ.
ಮಾರ್ಕೆಟಲ್ಲಿ ಹಲವಾರು ಮಿಲ್ಕಿಂಗ್ ಮಿಷಿನ್ಗಳಿವೆ.
ಓಕೆ,
ನಿಮ್ಮ ಹತ್ರ ಯಾವ್ಯಾವ ಥರ ಮಿಷಿನ್ಗಳಿದೆ?
ನಮ್ಮ ಹತ್ರ ಸರ್ 1ರಿಂದ 5 ಹಸು ಸಾಕಿರೋರ್ಗೂ ಇದೆ, 1ರಿಂದ 10 ಹಸು ಸಾಕಿರೋರ್ಗೂ ಇದೆ, 1ರಿಂದ 15 ಹಸು ಸಾಕಿರೋರ್ಗೂ ಇದೆ, 1ರಿಂದ 30 ಹಸು ಸಾಕಿರೋರ್ಗೂ ಇದೆ, 1ರಿಂದ 100 ಹಸು ಸಾಕಿರೋರ್ಗೂ ಇದೆ. ಬಟ್ ಅದನ್ನು ಅವ್ರು ಕೇಳಿದಾಗ ನಾವು ಎಕ್ಸ್ಪ್ಲೈನ್ ಮಾಡ್ತೀವಿ, ಇದನ್ನು ತೋರಿಸಲ್ಲ. ಇವಾಗ ನಾನು 1ರಿಂದ 30 ಹಸು ಸಾಕಿರೋರಿಗೆ ನಾನು ಮಷಿನ್ ತೋರಿಸ್ತೀನಿ. ನೋಡಿ, ನಮ್ಮ ಹತ್ರ ಕಾಣಿಸ್ತಿದೆ, ನಾವು ಡೆಮೋ ಇಟ್ಟಿದ್ದೀವಿ. ನಿಮಗೆ 1 2 3 4 ಕಂಪ್ಲೀಟ್ ಹೇಳ್ಕೊಡ್ತೀನಿ. ಫಸ್ಟು ನಮ್ಮ ಹತ್ರ ಮಾಡಲ್ ಸ್ಟಾರ್ಟ್ ಆಗೋದು half HP ಮಾಡಲು, 100 LPM pump ಬರುತ್ತೆ. ನಿಮಗೆ ಇದ್ರ ಕಾಸ್ಟ್ ಬಂದು 17,000 ಆಗುತ್ತೆ ಸರ್.
ಓಕೆ.
25 ಲೀಟ್ರ್ can ಬರುತ್ತೆ, ನೀವು ನೋಡ್ತಾ ಇದ್ದೀರಾ.
ಹ್ಞೂ
ಫೈಬರ್ ಕ್ಲಾ ಬರುತ್ತೆ, ನಾರ್ಮಲ್ ಪಲ್ಸರೇಟ್ರ್ ಬರುತ್ತೆ, 25 ಲೀಟ್ರ್ can ಬರುತ್ತೆ.
ಓಕೆ. ಹ್ಞೂ ಹ್ಞೂ
ಕೆಲವರು ಹೇಳ್ತಾರೆ ಇದರಲ್ಲಿ ಬ್ರ್ಯಾಂಡ್ ಬರುತ್ತೆ, ಇದು ಲೋಕಲ್ ಅಂತ. ನಾನು ಹೇಳ್ತೀನಿ, ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ ಸರ್. ನಾನು ಲಾಸ್ಟ್ ವೀಕು ಒಂದು ಮೀಟ್ರ್ ಮಾಡಿಸ್ದೆ ನೋಡಿ.
ಓಕೆ.
ಇದರಲ್ಲಿ ನಾವು ಸೇಫ್ಟಿ ಅಂತ ಬರ್ಸಿದ್ದೀವಿ, ಸೇಫ್ಟಿ ವ್ಯಾಕ್ಯೂಮ್ ಅಂತ ಮೀಟ್ರಲ್ಲಿ ನಿಮಗೆ KDM safety vacuum ಅಂತ.
ಹ್ಞೂ ಹ್ಞೂ ಹ್ಞೂ
100, 200, 300, 400, ಅದೇ ಥರ 5, 10, 15, 15 ಮೇಲೆ ಹೋಗಂಗಿಲ್ಲ.
ಹ್ಞೂ ಹ್ಞೂ
ಏನು ಸೇಫ್ಟಿ ಇದೆ ಇಲ್ಲಿ ರೆಡ್ ಮಾರ್ಕ್ ಇದೆ, ಇದ್ರ ಒಳಗಡೆನೇ ಇರಬೇಕು ಮೀಟ್ರು. ಆ ಥರ ನಾವು ಮಾಡಿಸಿದ್ದೀವಿ.
ಓಕೆ. ಹ್ಞೂ ಹ್ಞೂ
ಇದು ನಮ್ಮದೇ ಬ್ರ್ಯಾಂಡು. ಈ ಥರ ನಾವು ಮಾಡಿಸಿ ಬ್ರ್ಯಾಂಡು ಬ್ರ್ಯಾಂಡು ಅಂತಾರೆ, ಏನೋ ಒಂದು ಬರೆಸ್ತಾರೆ ಅವ್ರ ಕಂಪ್ನಿ ಹೆಸ್ರನ್ನ, ಇದನ್ನು ನಾವು ಬ್ರ್ಯಾಂಡ್ ಅಂತಾರೆ.
ಹ್ಞೂ ಓಕೆ.
ಏನು ಬ್ರ್ಯಾಂಡ್ ಅಂತ ಏನಿರಲ್ಲ, 2 ರೂಪಾಯಿ ಕೆಲಸ ಅದು ನಾವು ನೇಮ್ ಬರೆಯೋದು. ಅದನ್ನು ನಾವು ಬ್ರ್ಯಾಂಡ್ ಅಂತ ಜಾಸ್ತಿ ರೇಟ್ಗೆ ಹೇಳಿ ಈ ಥರ ತೋರಿಸ್ತಾರೆ. ನಾನು ಪ್ರೂವ್ ಮಾಡಿಬಿಡ್ತೀನಿ ಸರ್, ಮಷೀನೇ ಫ್ರೀ ಕೊಟ್ಬಿಡ್ತೀನಿ.
ಹ್ಞೂ
ನಮ್ಮ ಮೆಟೀರಿಯಲ್ಲು ಅವ್ರ ಮೆಟೀರಿಯಲ್ಲು ಏನಾದರೂ ಬೇರೆ ಥರ ಇದ್ದರೆ, ಯಾವುದೇ ಕಾರಣಕ್ಕೂ ಬೇರೆ ಮೆಟೀರಿಯಲ್ ಇಲ್ಲ, ಅದು ಜನಕ್ಕೆ ಮಕ್ಮಲ್ ಟೋಪಿ ಆಗ್ತಿರೋದಷ್ಟೇ.
ಓಕೆ. ಹ್ಞೂ
ಸಿಂಪಲ್ ಏನಿಲ್ಲ. ನೀವು ಜನ ಬಂದು
ನೀವು ಯಾವ ಬ್ರ್ಯಾಂಡ್ ಕಂಪೇರ್ ಮಾಡ್ಕೊಂಡು ನಿಮ್ಮ ಬ್ರ್ಯಾಂಡ್ ಹೇಳ್ತಾ ಇದ್ದೀರಾ?
ಇಲ್ಲ ಸರ್, ಒಂದು ಬ್ರ್ಯಾಂಡ್ ಅಂದರೆ ಒಬ್ಬರು ಸುಮ್ಮನೆ ಜನಕ್ಕೆ ಮಾಹಿತಿ ತಪ್ಪು ಕೊಡ್ತಾ ಇದ್ದಾರೆ ನೋಡಿ. ಇದನ್ನು ಬ್ರ್ಯಾಂಡು ಅಂತಾರೆ, ಈ ಪೈಪನ್ನು ಬ್ರ್ಯಾಂಡ್ ಅಂತಾರೆ. ಈ ಪೈಪಲ್ಲಿ ನಿಮಗೆ ಯಾವುದೇ ರೀತಿ ಬ್ರ್ಯಾಂಡ್ ಸಿಕ್ಕಲ್ಲ. ಮೆಟೀರಿಯಲ್ ಏನಿರುತ್ತೆ ಅದು ಅವ್ರದ್ದು ಮೆಟೀರಿಯಲ್ ಒಂದೇ, ನಮ್ಮದು ಮೆಟೀರಿಯಲ್ ಒಂದೇ.
ಹ್ಞೂ ಹ್ಞೂ ಓಕೆ.
ಫುಡ್ ಗ್ರೇಡ್ ಮೆಟೀರಿಯಲ್ ಇದೆ ಇದು. ಇದು ಕಂಪ್ಲೀಟ್ ಫುಡ್ ಸೇಫ್ಟಿ. ಯಾಕೆಂದರೆ ಈ ಪೈಪಲ್ಲಿ ಹಾಲು ಹೋಗುತ್ತೆ. ಈ ಪೈಪು ನಿಮಗೆ ಫುಡ್ ಗ್ರೇಡ್ ಮೆಟೀರಿಯಲ್ ಮಾಡಿಲ್ಲ ಅಂದರೆ ನಿಮಗೆ ಇದು ಯೂಸ್ ಮಾಡೋಕ್ಕಾಗಲ್ಲ. ಆ ಉದ್ದೇಶದಿಂದ ನಾವು ಇದು ಕಂಪ್ಲೀಟ್ ಫುಡ್ ಗ್ರೇಡ್ ಮೆಟೀರಿಯಲ್ ಮಾಡಿದ್ದೀವಿ. ಮತ್ತು ಇದನ್ನು ಅಷ್ಟೇ, ಇದೆಲ್ಲ complete import material sir. Complete Ansell ಅಂತ ಬರುತ್ತೆ ಇದು, ಟರ್ಕಿದು. ನೀವು ಗೂಗಲ್ ಮಾಡಿ ನೋಡಿದ್ರೆ ಜನ ಮೆಲಾಸ್ಟಿ, ಆನ್ಸೆಲ್ಲು ಇದೆಲ್ಲ ಟರ್ಕಿ ಪ್ರಾಡಕ್ಟ್ಸ್.
ನೀವು ಗೂಗಲ್ ಮಾಡಿ ನೋಡಿ. ನಾವೆಲ್ಲ ಕಂಪ್ಲೀಟ್ ಇದೆಲ್ಲ ನಿಮಗೆ ಟರ್ಕಿ ಪ್ರಾಡಕ್ಟ್ಸ್ ಯೂಸ್ ಮಾಡ್ತೀವಿ ನಾವು. ಇದು ಟರ್ಕಿ ಪ್ರಾಡಕ್ಟು, ಇದು Turkey product. Main Turkey product use ಮಾಡೋದ್ರಿಂದ ಇದು ಫುಡ್ ಸೇಫ್ಟಿ ಮೆಟೀರಿಯಲ್ ಬರುತ್ತೆ. ಮತ್ತು ಕ್ಯಾನ್ ಬಂದು ನಿಮಗೆ SS 302 ಬರುತ್ತೆ, 7 kg weight ಬರುತ್ತೆ, 25 ಲೀಟ್ರ್ can ಬರ್ತೀವಿ ಅಷ್ಟೇ. ಏನು ಯೂಸ್ ಮಾಡ್ತೀವಿ? ಸ್ಟೈನ್ಲೆಸ್ ಮೆಟೀರಿಯಲ್ ಯೂಸ್ ಮಾಡ್ತೀವಿ. ಇನ್ನೇನು ಬ್ರ್ಯಾಂಡ್ ಯಾವುದೇ ರೀತಿ ಇರಲ್ಲ. ಸ್ಟೈನ್ಲೆಸ್ ಸ್ಟೀಲ್ ಮೆಟೀರಿಯಲ್ ಯೂಸ್ ಮಾಡ್ತೀವಿ. ಆ ಉದ್ದೇಶದಿಂದ ನಿಮಗೆ ಫುಡ್ ಗ್ರೇಡ್ can use ಮಾಡ್ತೀವಿ.
ಓಕೆ, ಎಷ್ಟು ಲೀಟ್ರ್ can sir?
25 litre can sir. ನಾವು ನಾರ್ಮಲಿ ಎಲ್ಲರಿಗೂ 25 ಲೀಟ್ರ್ can ಕೊಡೋದು, ನಾವು ಅದು ಫಿಕ್ಸ್ ಮಾಡಿದ್ದೀವಿ. 20 ಲೀಟ್ರ್, ಕೆಲವರು 20 ಲೀಟ್ರ್ ಕೊಡ್ತಾರೆ, 22 ಲೀಟ್ರ್ ಕೊಡ್ತಾರೆ, ಆ ಥರ. ನಮ್ಮದು 25 ಲೀಟ್ರ್ can.
ಸ್ಟಾರ್ಟಿಂಗೇ 25 ಲೀಟರ್.
ಸ್ಟಾರ್ಟಿಂಗೇ 25 ಲೀಟ್ರ್ can, ನಮ್ದು ವೇರಿನೇ ಇಲ್ಲ. ಇದರಲ್ಲಿ ಏನು ಸ್ಪೆಷಲ್ ಅಂದರೆ ಸರ್, ನಮ್ಮ ಹತ್ರ ಇದು ಈಸಿಯಾಗಿ ಕ್ಯಾರಿ ಮಾಡ್ಬೋದು. 1ರಿಂದ 5 ಹಸುವರೆಗೂ ಯಾರು ಸಾಕಿರ್ತಾರೆ ಅಂಥವ್ರಿಗೆ ಇದು ಯೂಸ್ ಆಗುತ್ತೆ. ಇದ್ರ ಬೆಲೆ ಬಂದು 17,000 ಕಾಸ್ಟ್ ಆಗುತ್ತೆ. ಮತ್ತು ಸಣ್ಣ ರೈತರು 1ರಿಂದ 5 ಹಸು ಸಾಕಿರ್ತಾರಲ್ಲ, ನಾರ್ಮಲಿ ಅವ್ರಿಗೆ ಮಿಲ್ಕಿಂಗ್ ಮಾಡೋಕ್ಕಾಗಲ್ಲ.
ಸಣ್ಣ ರೈತರು.
ಮಿಲ್ಕಿಂಗ್ ಮಾಡೋದಕ್ಕೆ ಏನು ತಗೋಬೇಕು ಮಿಷಿನ್ ಅಂದರೆ ಸರ್, ಫಸ್ಟು ಈ ಮೂಳೆ ಸವಿಯುತ್ತೆ ಬೇಗ. ಮಿಲ್ಕ್ ಮಾಡಿ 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 ಈ ಮೂಳೆ ಸವಿಯೋದನ್ನ ಕಡಿಮೆ ಮಾಡ್ಕೋಬೇಕು. ಅವ್ರಿಗೆ ಲೇಟರ್ ಕೋರ್ಸ್ ಹೋಯ್ತಾ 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 ಸ್ವಲ್ಪ ನೋವು ಬರುತ್ತೆ. ಅದನ್ನು ಅವ್ರಿಗೆ ಈ ಮಿಲ್ಕಿಂಗ್ ಮಿಷಿನಿಂದ ಯೂಸ್ ಇದೆ. ಮತ್ತು ಕೈಯಲ್ಲಿ ಕರಿಯೋದಕ್ಕಿಂತ ಮಷೀನಲ್ಲಿ ಕರಿಯೋದು ತುಂಬ ಯೂಸ್ ಇದೆ, ತುಂಬ ಹೈಜಿನಿಕ್ ಆಗಿದೆ, ತುಂಬ ಸೇಫ್ಟಿ ಇರುತ್ತೆ. ಆ ಉದ್ದೇಶದಿಂದ ನಿಮಗೆ ಮಿಷಿನ್ ಕೊಡ್ತೀವಿ.
ಓಕೆ, ಕ್ಯಾರಿ ಮಾಡ್ಬೋದು ಕೈಯಲ್ಲಿ?
ಆರಾಮಾಗಿ ಕ್ಯಾರಿ ಮಾಡ್ಬೋದು ಸರ್, ಎತ್ಕೊಂಡು ಹೋಗ್ಬೋದು ಆರಾಮಾಗಿ. ಈ ಥರ ವೆಯ್ಟ್ ಬರುತ್ತೆ. ಆರಾಮಾಗಿ ಲೇಡೀಸ್ ಆಗಲಿ, ಅವ್ರ ಮನೆ ಮಕ್ಕಳಾಗಲಿ ಇಟ್ಕೊಂಡೋಗಿ ಹಸು ಹತ್ರ ಆರಾಮಾಗಿ ಹಾಲು ಕರ್ಕೊಬೋದು. ಇದಕ್ಕೆ ನಾವು ಹಾಫ್ HP motor ಕೊಡ್ತೀವಿ, 25 ಲೀಟ್ರ್ can ಕೊಡ್ತೀವಿ, 20 ಅಡಿ ಪೈಪ್ ಕೊಡ್ತೀವಿ, ಕಂಪ್ಲೀಟ್ can ಕೊಡ್ತೀವಿ, ಮ್ಯಾಸ್ಟೈಟಿಸ್ ಇಂಡಿಕೇಟ್ರ್ ಕೊಡ್ತೀವಿ. 17,000 ಕಾಸ್ಟ್ ಆಗುತ್ತೆ. ಕೆಚ್ಚಲು ಬಾವು ಕಂಡುಹಿಡಿಯುತ್ತೆ ನೋಡಿ. ನಿಮ್ಮ ಚಾನಲ್ ಕಡೆಯಿಂದ ಬರೋ ಹೈನುಗಾರಿಕೆ ರೈತರಿಗೆ ನನ್ನ ಕಡೆಯಿಂದ 500 ರೂಪಾಯಿ ಡಿಸ್ಕೌಂಟ್ ಮಾಡಿಕೊಡ್ತೀನಿ ಸರ್. ಪ್ರತಿ ಮಷೀನಲ್ಲೂ 500 ರೂಪಾಯಿ. ನಿಮ್ಮ ಚಾನಲ್ ಹೆಸರು ಹೇಳ್ಕೊಂಡು ಬಂದವ್ರಿಗೆ ಡೆಫಿನೆಟ್ಲಿ 500 ರೂಪಾಯಿ ಡಿಸ್ಕೌಂಟ್ ಮಾಡಿಕೊಡ್ತೀವಿ. ಕೊಡ್ತಾ ಇರೋದೇ ತುಂಬ ಕಡಿಮೆ. ಈ ಮಷೀನ್ಸೇ ನಿಮಗೆ ಬೇರೆ ಕಡೆ 22,000, 21,000 ಅಂತ ಮಾರ್ತಿದ್ದಾರೆ, ಸುಳ್ಳು ಹೇಳಿ ಬ್ರ್ಯಾಂಡು ಬ್ರ್ಯಾಂಡು ಅಂತ. ನಿಮಗೆ ಕೇವಲ 17,000. Same motor, 25 litre can, same material, same Turkey product. ನೀವು ಗೂಗಲ್ ಮಾಡಿ ನೋಡಿದ್ರೆ ಮೆಲಾಸ್ಟಿನೂ ಬರುತ್ತೆ, ಆನ್ಸೆಲ್ಲೂ ಬರುತ್ತೆ. ಸೇಮ್ ಟರ್ಕಿ ಪ್ರಾಡಕ್ಟು, ಯಾವುದು ಬ್ರ್ಯಾಂಡ್ ಇಲ್ಲ. ಮೆಲಾಸ್ಟಿ ಮೆಲಾಸ್ಟಿ ಅಂತ ಬ್ರ್ಯಾಂಡ್ ಅಂತ ಹೇಳ್ತಾರೆ, ಬಟ್ ನಾವು ಆನ್ಸೆಲ್ಲು ಟರ್ಕಿ ಪ್ರಾಡಕ್ಟು. ನೀವು ಗೂಗಲ್ ಮಾಡಿ ನೋಡಿದ್ರೆ ಟರ್ಕಿಲೇ ಬರುತ್ತೆ, ಎಲ್ಲ ಟರ್ಕಿಲೇ ಸಿಗುತ್ತೆ ಇದು. ಮತ್ತು ಕ್ಲಾ ಬಂದು ಟರ್ಕಿ ಪ್ರಾಡಕ್ಟು, ಪಲ್ಸರೇಟ್ರ್ ಬಂದು ಟರ್ಕಿ ಪ್ರಾಡಕ್ಟು. ಇನ್ನೆಲ್ಲ ಇಂಡಿಯನ್ ಮೇಡೆ ಸರ್, ನಾವೇ ಮಾಡಿರೋದು. ಮತ್ತು ಇದು 1ರಿಂದ 5 ಹಸುವರೆಗೂ ಆಗುತ್ತೆ. ಇದು 19,000 ಆಗುತ್ತೆ. 1ರಿಂದ 8 ಹಸುವರೆಗೂ ಆಗುತ್ತೆ. ಇದು 200 LPM pump ಬರುತ್ತೆ. ಇದರಲ್ಲಿ ನಿಮ್ಗೆ ಆಪ್ಷನ್ ಏನು ಅಂದರೆ, ಇದು ಕರೆಂಟು UPS ಓಡುತ್ತೆ, ಸೋಲಾರು, ಕರೆಂಟು, UPS. ಕೆಲವು ರೈತರು ಅನ್ಕೊಂತಾರೆ ಅಂದರೆ, ಸರ್, ಸೋಲಾರ್ ಅಂದರೆ ನಿಮ್ಮ ಹತ್ರನೇ ಸೋಲಾರ್ ಇರುತ್ತೆ ಅಂತ. ಇಲ್ಲ, ಅವ್ರ ಮನೇಲಿ ಸೋಲಾರ್ ಇರಬೇಕು, ಅದು ಬ್ಯಾಟ್ರಿ ಚಾರ್ಜ್ ಆಗಿರಬೇಕು, ಅದು ಅದರಿಂದ ಇದು ಓಡುತ್ತೆ.
ಇದು ಕರೆಂಟು, UPS, solar ಮೂರಕ್ಕೂ ಓಡುತ್ತೆ. ಇದು Half HP.
ಹ್ಞೂ. Okay.
ಇದು ನಿಮಗೆ 200 LPM pump ಬರುತ್ತೆ.
ಹ್ಞೂ.
ಇದಕ್ಕೆ ಕರೆಂಟು, UPS, solar ಮತ್ತು ಪೆಟ್ರೋಲ್ ಇಂಜಿನ್ ಕೂಡ ಫಿಕ್ಸ್ ಮಾಡ್ಕೋಬೋದು. ಇಲ್ಲಿ ಆಪ್ಷನಲ್ಲಿ ಕೊಟ್ಟಿದ್ದೀವಿ.
ಓಕೆ.
ಪೆಟ್ರೋಲ್ ಇಂಜಿನ್, ಕರೆಂಟ್ ಇರಲ್ಲ ನಮ್ಮ ಮನೆ, ನಮ್ಮ ಹತ್ರ UPS ಇಲ್ಲ, ಸೋಲಾರ್ ಇಲ್ಲ, ನಮಗೆ ಕರೆಂಟ್ ಜಾಸ್ತಿ ಇರಲ್ಲ ಅಂದರೆ ಅಂಥವ್ರಿಗೆ ನಾವು ಪೆಟ್ರೋಲ್ ಇಂಜಿನ್ ಪ್ರೊವೈಡ್ ಮಾಡ್ತೀವಿ.
ಹ್ಞೂ ಹ್ಞೂ.
ಸೇಮ್
ಓಕೆ, ಈಗ ಅದೆಲ್ಲ ತೋಟದ ದೂರದಲ್ಲಿ ತೋಟದಲ್ಲಿ ಮಾಡ್ಕೊಂಡಿರ್ತಾರೆ ಕರೆಕ್ಟ್.
ತೋಟದಲ್ಲಿರ್ತಾರೆ, ಮತ್ತು ಅವ್ರ ಕಡೆ ಉತ್ತರ ಕರ್ನಾಟಕ ಸೈಡ್ ಕರೆಂಟ್ ಇರಲ್ಲ, ಅಂಥವ್ರಿಗೆ ಇಲ್ಲಿ ಪೆಟ್ರೋಲ್ ಇಂಜಿನ್ ಪ್ರೊವೈಡ್ ಮಾಡ್ತೀವಿ.
ಹ್ಞೂ ಹ್ಞೂ.
ಬೆಲ್ಟ್ ಕೊಡ್ತೀವಿ.
ಓಕೆ.
ಬೆಲ್ಟ್ ಡ್ರೈವ್ ಮುಖಾಂತರ ಅವರು ಆರಾಮಾಗಿ ಹಾಲು ಕರ್ಕೋಬೋದು.
ಹ್ಞೂ ಹ್ಞೂ
ಇದಕ್ಕೂ 1ರಿಂದ 8 ಹಸುವರೆಗೂ ಮೇಂಟೈನ್ ಮಾಡ್ಬೋದು ಸರ್ ಇದು ಆರಾಮಾಗಿ.
ಎಷ್ಟು ಹಸುವರೆಗೂ?
ಹ್ಞೂ.
ಒಂದು ಹಸುಗೆ 5 ನಿಮಿಷ ಮಿಲ್ಕಿಂಗ್ ಮಾಡುತ್ತೆ.
ಓಕೆ.
1ರಿಂದ 8 ಹಸು ಯಾವುದೇ ಮಷಿನ್ ತೊಗೊಂಡ್ರು ನಮ್ಮದು ಒಂದು ಹಸುಗೆ 5 ನಿಮಿಷ ಮಿಲ್ಕಿಂಗ್ ಮಾಡುತ್ತೆ.
ಹ್ಞೂ
ಮತ್ತು ಇದಕ್ಕೂ same 25 litre can, SS can, 20 ಅಡಿ ಪೈಪು ಸೇಮ್ ಎಲ್ಲ ಕೊಡ್ತೀವಿ.
ಹ್ಞೂ ಹ್ಞೂ
ಮತ್ತು ನಾವು ಹೊಸದಾಗಿ NRV ಮಾಡಿದ್ದೀವಿ.
ಹ್ಞೂ.
ಪ್ರತಿ ಮಷಿನ್ಗೂ NRV ಕೊಡ್ತೀವಿ. ಇದೇನು ಸೇವ್ ಮಾಡಿ Sir, non return valve ಅಂತ.
NRV ಅಂದರೆ ಏನು sir? ಹ್ಞೂ
ಇದೇನಂದರೆ ನೋಡಿ, ಎಕ್ಸಾಂಪಲ್ ಇಲ್ಲಿ ನಾವು ಇಲ್ಲಿ ಪೈಪ್ ಹಾಕಿ ಮಿಲ್ಕ್ ಮಾಡ್ತಾ ಇರ್ತೀವಿ. ಅಲ್ಲಿಂದ ಕ್ಯಾನ್ ತುಂಬಿ ಅಥವಾ ರಿಟರ್ನ್ ವಾಶ್ ಮಾಡ್ಬೇಕಾದ್ರೆ ನೀರು ರಿಟರ್ನ್ ಬಂದ್ಬಿಡುತ್ತೆ.
ಹ್ಞೂ.
ಈ ಟ್ಯಾಂಕು ರಿಟರ್ನ್ ಆಗಿ ಇಲ್ಲಿಂದ ಮತ್ತೆ ಈ ಪಂಪ್ ಇರುತ್ತೆ, ಇದು ಮೋಟ್ರು, ಇದು ಪಂಪ್ ಸರ್.
ಓಕೆ.
ಈ ಪಂಪ್ಗೆ ರಿಟರ್ನ್ ಹಾಲು ಹೋಗ್ಬಿಡುತ್ತೆ, ಇಲ್ಲಾಂದ್ರೆ ನೀರು ಹೋಗ್ಬಿಡುತ್ತೆ. ಸೊ ಇದಕ್ಕೆ ನಾವು ಆಯಿಲ್ ಹಾಕಿರ್ತೀವಿ.
ಹ್ಞೂ ಹ್ಞೂ
ಆಯಿಲ್ಗೆ ಹಾಲು ಅಥವಾ ನೀರು ಮಿಕ್ಸ್ ಆದರೆ ತುಂಬ ಸಮಸ್ಯೆ ಆಗುತ್ತೆ.
ಹ್ಞೂ. ಓಕೆ.
ಆ ಉದ್ದೇಶದಿಂದ ನಾವು NRV ಕೊಟ್ಟಿದ್ದೀವಿ ಮತ್ತು ಆಟೋ ಡ್ರೈನ್ ವಾಲ್ ಸಿಸ್ಟಮ್ ಕೊಟ್ಟಿದ್ದೀವಿ.
ಹ್ಞೂ
ಇದರಲ್ಲಿ ನಾವು ಸರ್ NRVನೂ ಕೊಟ್ಟಿದ್ದೀವಿ ನಿಮಗೆ ರಿಟರ್ನು ನೀರು ಮತ್ತು ಹಾಲು ಹೋಗದಿರೋ ರೀತಿ.
ಹ್ಞೂ
ಮತ್ತು ಆಟೋ ಡ್ರೈನ್ ವಾಲ್ ಸಿಸ್ಟಮು ಕೊಟ್ಟಿದ್ದೀವಿ. ಇಲ್ಲಿ ನಿಮಗೆ ಆಟೋ ಡ್ರೈನ್ ವಾಲ್ ಸಿಸ್ಟಮು ಇರಲ್ಲ, ಹೋಗುತ್ತೆ. ನೀರು ಹಾಲು ನೀರು ಬಂದರೆ ಆಟೋಮೆಟಿಕ್ ಅದೇ ಡ್ರೈನ್ ಆಗುತ್ತೆ, ಏನೂ ಸಮಸ್ಯೆ ಬರಲ್ಲ.
ಓಕೆ ಓಕೆ.
ಮತ್ತು ಕೆಲವ್ರು ಏನು ಮಾಡ್ತಿದ್ದಾರೆ, ಇಲ್ಲಿ ನಿಮಗೆ ಈ ಥರ ವ್ಯಾಕ್ಯೂಮ್ ಟ್ಯಾಂಕಿಗೆ ಸೇಮ್ ಈ ಥರ ಕ್ಲೋಸ್ ಮಾಡ್ತೀವಿ ಹಂಗೆ ಹಿಂಗೆ ಅಂತ ಹೇಳ್ತಿದ್ದಾರೆ.
ಹ್ಞೂ
ಈ ಥರ ಮಾಡೋದ್ರಿಂದ ಅದು ಸ್ಪೇರ್ಸ್ ದುಡ್ಡು, ಇದು ಒಡೆದೋಗುತ್ತೆ, ಮತ್ತೆ ಸ್ಪೇರ್ಸಲ್ಲಿ ದುಡ್ಡು ಮಾಡ್ಕೋಬೋದು ಅನ್ನೋ ಒಂದು ಟೆಕ್ನಾಲಜಿ ಸ್ಟ್ಯಾಟಿಕ್ಸ್ ಅಷ್ಟೇ, ಇನ್ನೇನು ಇರಲ್ಲ.
ಹ್ಞೂ
ನೀವು ಆಟೋ ಡ್ರೈನ್ ಸಿಸ್ಟಮ್ ಮಾಡಿದ್ರೆ ನಿಮ್ಗೆ ಏನೋ ನೀರು ಧೂಳು ಬಂದರೆ ಅಲ್ಲೇ ಹೋಗುತ್ತೆ, ಕೆಳಗಡೆನೇ ಹೋಗುತ್ತೆ, ಏನೂ ಸಮಸ್ಯೆ ಬರಲ್ಲ. ಮತ್ತು ಆಟೋಮೆಟಿಕ್ ವ್ಯಾಕ್ಯೂಮ್ ಅಡ್ಜಸ್ಟ್ ಕೊಟ್ಟಿದ್ದೀವಿ.
ಹ್ಞೂ
ನಿಮ್ಗೆ ಇಷ್ಟೇ ಪ್ರೆಷರಲ್ಲಿ ಮಿಲ್ಕಿಂಗ್ ಮಾಡೋ ರೀತಿ ಒಂದು ಕಾನ್ಸ್ಟೆಂಟ್ ಪ್ರೆಷರ್ ಇರುತ್ತೆ.
ಹ್ಞೂ ಹ್ಞೂ. ಓಕೆ.
ಸೇಫ್ಟಿ ನಾವೇನು ಮೀಟ್ರಲ್ಲಿ ತೋರಿಸಿದ್ವಿ ನಿಮಗೆ ಸೇಫ್ಟಿ, ಅದೇ ಕಾನ್ಸ್ಟೆಂಟ್ ಪ್ರೆಷರಲ್ಲಿ ನಿಮಗೆ ಮಿಲ್ಕಿಂಗ್ ಮಾಡುತ್ತೆ. ಇದು HFಗೆ ಮತ್ತು MAಗೆ ವೇರಿ ಆಗುತ್ತೆ, ಇನ್ನೇನು ಇಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಒಂದು ಮಷಿನ್ ನಾವು ಕೊಟ್ಟರೆ ಅವ್ರಿಗೆ ಯಾವ ರೀತಿ ಮಷಿನ್ ಯೂಸ್ ಮಾಡಬೇಕು, ಯಾವ ರೀತಿ ಆಯಿಲ್ ಚೇಂಜ್ ಮಾಡ್ಕೋಬೇಕು, ಯಾವ ರೀತಿ ಮಿಲ್ಕ್ ಮಾಡಬೇಕು, ಮತ್ತು ಮಿಲ್ಕ್ ಆದಮೇಲೆ ಯಾವ ರೀತಿ ಕ್ಲೀನ್ ಮಾಡಬೇಕು, ಇಷ್ಟು ಸ್ಟೆಪ್ನ ನಾವು ಹೇಳ್ಕೊಟ್ಟೆ ಬರ್ತೀವಿ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಮತ್ತು ನಮ್ಮ ನೆಕ್ಸ್ಟ್ ವೇರಿಯಂಟ್ ಬಂದು 1 HP full set sir.
ಹ್ಞೂ ಹ್ಞೂ
ಇದರಲ್ಲಿ ನಿಮಗೆ 1 HP motor ಬರುತ್ತೆ, 250 LPM pump ಬರುತ್ತೆ, ಆಟೋ ಕಂಟ್ರೋಲ್ ವ್ಯಾಕ್ಯೂಮ್ ಸಿಸ್ಟಮ್ ಬರುತ್ತೆ, ಸೇಮು ಡ್ರೈನ್ ವಾಲ್ವ್ ಬರುತ್ತೆ, NRV ಬರುತ್ತೆ, 6.5 HP engine ಬರುತ್ತೆ ಕಿಸಾನ್ ಶಕ್ತಿ.
ಹ್ಞೂ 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 ಓಕೆ.
ಮತ್ತು HTP 22 ಅಂತ ಬರುತ್ತೆ ಕಿಸಾನ್ ಶಕ್ತಿ. ಇದಕ್ಕೆ 50 ಅಡಿ ಪೈಪ್ ಬರುತ್ತೆ ಕೊಟ್ಟಿಗೆ ತೊಳಿಲಿಕ್ಕೆ. ನೋಡಿ, ಕರೆಂಟಲ್ಲಿ ಹಾಲು ಕರಿಬೋದು, ಪೆಟ್ರೋಲ್ ಇಂಜಿನಲ್ಲಿ ಹಾಲು ಕರಿಬೋದು, ಕೊಟ್ಟಿಗೆ ತೊಳ್ಕೊಬೋದು.
ಓಕೆ.
3 in 1 option ಬರುತ್ತೆ ಇದು ರೈತರಿಗೆ.
ಓಕೆ.
ಹಸು ತೊಳ್ಕೊಬೋದು, ಕೊಟ್ಟಿಗೆ ತೊಳ್ಕೊಬೋದು, ಅವ್ರ ಹತ್ರ ಬೈಕ್ ಇರಲಿ, ಟ್ಯಾಕ್ಟ್ರಲ್ಲಿ, ಕಾರ್ ಇರಲಿ, ಎಲ್ಲ ತೊಳ್ಕೊಬೋದು. ಮತ್ತು ಹಸುಗಳು ತೊಳ್ಕೊಂಡು ತುಂಬ ನೀಟಾಗಿರ್ಬೋದು, ಹಾಲು ಕರಿಬೋದು.
ಓಕೆ, ಹಾಲು ಕರಿಬೋದು.
ಎಲ್ಲ 3 in 1 option ಮಾಡಿದ್ವಿ. ಸೇಮ್ ಅವ್ರಿಗೆ ಈ ಥರ ಕೊಟ್ಟಿಗೆ ತೊಳೆ ಪೈಪ್ ಕೊಟ್ಟಿದ್ವಿ.
ಓಕೆ.
5 ಲೇಯರ್ ಇರುತ್ತೆ ಸರ್ ಇದರಲ್ಲಿ. ನಾವು 5 ಲೇಯರ್ ಬ್ರ್ಯಾಂಡ್ ಯೂಸ್ ಮಾಡ್ತಿದ್ದೀವಿ ಇವಾಗ. ಇದರೆಲ್ಲ 3 ಲೇಯರ್ ಯೂಸ್ ಮಾಡ್ತಾರೆ, ಅದೆಲ್ಲ ನಿಮ್ಗೆ ಬೇಗ ಪಂಚರ್ ಆಗಿಬಿಡುತ್ತೆ. ಇವಾಗ ನಾವು ಒಂದು ಸ್ವಲ್ಪ ಅಪ್ಡೇಟ್ ಮಾಡಿದ್ದೀವಿ, 5 layer HTP pipe use ಮಾಡ್ತಾಯಿದ್ದೀವಿ. ಇದರಿಂದ ನಿಮಗೇನು ಪಂಚರ್ ಆಗಲಿ ಹೋಲ್ ಆಗಲಿ ಯಾವುದೇ ರೀತಿ ಆಗಲ್ಲ. ಮತ್ತು ಪ್ರತಿ ಹಾಲು ಕರೆಯೋ ಮಿಷಿನ್ಗೂ 50 ಅಡಿ ಪೈಪ್ ಕೊಡ್ತೀವಿ.
ಓಕೆ, 50 ಅಡಿ.
ನಾವೇ 50 ಅಡಿ ಪೈಪ್ ಕೊಡ್ತಾಯಿದ್ದೀವಿ. ಈ ಥರ ಬ್ಲ್ಯಾಕ್ 50 ಅಡಿ ಪೈಪ್ ಕೊಟ್ಬಿಡ್ತೀವಿ.
Okay sir.
So ಇನ್ನು ಪ್ರೆಷರ್ ಎಲ್ಲ ಯಾವ ಥರ ಇರುತ್ತೆ ಸರ್?
ಸರ್, ಇದು ಪ್ರೆಷರ್ ಎಲ್ಲ ನಿಮಗೆ ಹಸು ತೊಳಿಲಿಕ್ಕೆ ಮತ್ತು ಟ್ರ್ಯಾಕ್ಟರ್ ತೊಳಿಲಿಕ್ಕೆ ಪ್ರೆಷರ್ ಸಿಸ್ಟಮ್ ಅವರೇ ಮಾಡ್ಕೋಬೇಕು. ಇಲ್ಲಿ ಮೀಟ್ರ್ ಇದೆ HTPಲಿ, ನೀವು ನೋಡ್ತಿರ್ಬೋದು. ಇಲ್ಲಿ ನೋಡಿ ಸರ್, ಇಲ್ಲಿ ಬ್ಲೂ, ಯೆಲ್ಲೋ, ರೆಡ್ ಇದೆ. ನೀವು ಬ್ಲೂ ಯೆಲ್ಲೋಲ್ಲೇ ಹಸು ತೊಳ್ಕೊಬೋದು. ರೆಡ್ಡಲ್ಲಿ ನಿಮಗೆ ಫುಲ್ ಪ್ರೆಷರಾಗಿ ಬರುತ್ತೆ. ಮೈ ಟ್ರ್ಯಾಕ್ಟ್ರು ಮುಂದೆ ಅವ್ರ ಮನೆ ಕೊಟ್ಟಿಗೆ ಅದೆಲ್ಲ ತೊಳ್ಕೊಬೋದು. ಅದೆಲ್ಲ ನಾವು ಹೇಳ್ಕೊಡ್ತೀವಿ ಪ್ರೆಷರು.
ಈಗ ಫುಲ್ ಸೆಟ್ ಅಂತ ಹೇಳ್ತಾ ಇದ್ದೀರಾ, ಇದರ ಪ್ರೈಸ್ ಏನು ಸರ್?
ಇದ್ರ ಪ್ರೈಸ್ ಬಂದು ಸರ್ ನಿಮಗೆ 38,000. ನಾನೇನು ಓಲ್ಡ್ ಪ್ರೈಸಲ್ಲಿ ಇದ್ನೋ ಅದೇ ಪ್ರೈಸಲ್ಲಿ 38,000 ಕೊಡ್ತಾಯಿದ್ದೀನಿ. ಇವಾಗ ನಿಮ್ಮ ಚಾನಲ್ ಮುಖಾಂತರ ಯಾರು ಬರ್ತಾರೆ ಅವ್ರಿಗೆ 35,000ಗೆ 3,000 ಡಿಸ್ಕೌಂಟ್ ಮಾಡಿಕೊಡ್ತಿದ್ದೀನಿ. 35,000ಕ್ಕೆ ಕಂಪ್ಲೀಟ್ ಸೆಟ್. ಮತ್ತು ಹೋಮ್ ಡೆಲಿವರಿ ಇರುತ್ತೆ sir.
Home delivery.
Free home delivery up to 250 ಕಿಲೋಮೀಟ್ರ್ವರೆಗೂ free home delivery ಇರುತ್ತೆ.
ಓಕೆ, ಯಾವುದೇ ತಗೊಂಡ್ರು?
ಇಲ್ಲ ಸರ್, ಹಾಫ್ HP ಮುಕ್ಕಾಲು HP home delivery ಇರಲ್ಲ. ನಿಮಗೆ 1 HP full ಸೆಟ್ಟಿಂದ ಸ್ಟಾರ್ಟ್ ಆಗುತ್ತೆ ಹೋಮ್ ಡೆಲಿವರಿ.
ಓಕೆ, ಎಷ್ಟು ಕಿಲೋಮೀಟರ್ ಗಂಟ ಸರ್?
ಅಪ್ ಟು 250 ಕಿಲೋಮೀಟ್ರ್ವರೆಗೂ. ನನ್ನ ಹಾಸನಿಂದ ನಿಮಗೆ ನಮ್ಮ ಆಫೀಸ್ ಬ್ರಾಂಚಿಂದ ನೀವು 250 ಕಿಲೋಮೀಟ್ರ್ ಎಲ್ಲೇ ಆರ್ಡ್ರ್ ಪ್ಲೇಸ್ ಮಾಡಿದ್ರು ನಿಮಗೆ 1 HP complete set ನಿಮ್ಮ ಚಾನಲ್ ಕಡೆಯಿಂದ ಬಂದವ್ರಿಗೆ ಯಾರೂ ಕೊಡ್ತಾ ಇಲ್ಲ ಸರ್, 35,000 ನಾನು ಕೊಡ್ತಾಯಿದ್ದೀನಿ. 35,000ಕ್ಕೆ ಫ್ರೀ ಡೆಲಿವರಿ. ಫೈಬರ್ ಕ್ಲಾ, ಈ ಫೈಬರ್ ಕ್ಲಾ ನಾರ್ಮಲ್ ಪಲ್ಸರೇಟ್ರು ಈ ಪ್ರೈಸಿಗೆ ಸಿಗುತ್ತೆ.
ಓಕೆ.
ಈ 1 HP full set fibre claw normal pulsator 35,000. 1 year warranty motor, 1 year warranty pump, 6 months warranty petrol engine, 6 months warranty ಕೊಟ್ಟಿಗೆ ತೊಳೆಯೋ ಮಷಿನ್ಸು. ಇದಕ್ಕೆ ಯಾವುದೇ ರೀತಿ ವಾರಂಟಿ ಇರಲ್ಲ ಸರ್. ಪಲ್ಸರೇಟ್ರು ನಾರ್ಮಲ್ ಕ್ಲಾಗೆ ಯಾವುದೇ ರೀತಿ ವಾರಂಟಿ ಇರಲ್ಲ. ಇದು ಪ್ರೈಸ್ ಬಂದು 35,000. ಈ ಮಷೀನು ಮತ್ತು ಈ ಕ್ಲಾ, ಫೈಬರ್ ಕ್ಲಾ ಮತ್ತು ನಾರ್ಮಲ್ ಪಲ್ಸರೇಟ್ರು, ಇದು ಪ್ರೈಸ್ ಬಂದು 35,000.
Full set. ನಿಮಗೆ ಇಲ್ಲ ಸರ್, ನನಗೊಂದು ಸ್ವಲ್ಪ ಪ್ರೀಮಿಯಂ ಬೇಕು, ನನಗೆ ತುಂಬ ಬಾಳಿಕೆ ಬರಬೇಕು, ನಾನು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ, ನನಗೇನು ಸಮಸ್ಯೆ ಬರಬಾರ್ದು ಅಂದರೆ ಇದೇ ಸೆಟ್ ಜೊತೆಗೆ ನಾವು steel claw, water proof pulsator, mastitis indicator ಅದಕ್ಕೂ ಕೊಡ್ತೀವಿ, ಮ್ಯಾಸ್ಟೈಟಿಸ್ ಇಂಡಿಕೇಟ್ರನ್ನ ಇದಕ್ಕೂ ಕೊಡ್ತೀವಿ. ಈ ಥರ ಎಲ್ಲ ಪ್ರೊವೈಡ್ ಮಾಡ್ತೀನಿ ಅಂದರೆ ಇದು ಸರ್ ನಿಮಗೆ 42,000 ಆಗುತ್ತೆ, 7,000 ಜಾಸ್ತಿ ಆಗುತ್ತೆ, 42,000 ಆಗುತ್ತೆ. ಇದು ನಿಮಗೆ ಪ್ರೀಮಿಯಂ ಬರುತ್ತೆ ಸ್ವಲ್ಪ. ಅಂದರೆ ಇದು ಸ್ಟೀಲ್ ಕ್ಲಾ, ಇದು ಒನ್ ಟೈಮ್ ಇನ್ವೆಸ್ಟ್ಮೆಂಟು. ಹಸು ಒದ್ರು ಒಡೆದು ಏನೂ ಆಗಲ್ಲ, ನಿಮಗೆ ಲೈಫ್ ಟೈಮ್ ವಾರಂಟಿ ಇರುತ್ತೆ ಇದಕ್ಕೆ. ಈ ಪಲ್ಸರೇಟ್ರಿಗೂ ಅಷ್ಟೇ, ವಾಟ್ರು, ನೀರು, ಧೂಳು, ಲಾಸ್ಟ್ ಟೈಮ್ ನಾನು ಹೇಳಿದ್ದೀನಿ, ಏನು ಬಿದ್ದರೂ ಏನೂ ಆಗಲ್ಲ. ಮತ್ತು ನೋಡ್ಕೊಬಿ, ಇದು ಬಂದು 42,000, 1 HP full set.